ಹರೇ ಶ್ರೀನಿವಾಸ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರ ಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಹರಿದಾಸ ಬಂಧುಗಳೇ, ಈ ಪುರಂದರದಾಸರ ಆರಾಧನೆಯ ದಿನವಾದ ಇಂದು ಪುರಂದರದಾಸರ ಚರಣಗಳ ಅಡಿಯಲ್ಲಿ ಈ ಭಕ್ತಿ ಕುಸುಮವನ್ನು ಸಮರ್ಪಿಸುತ್ತಾ ಇದ್ದೇನೆ. ಅತ್ಯಲ್ಪ ಕಾಲದಲ್ಲಿ ರಚಿಸಿದ ಈ ಒಂದು ಉಗಾಭೋಗದ ಪ್ರಾಕಾರದ ಕೃತಿಯನ್ನು ಅತ್ಯಂತ ಅತಿ ಅಲ್ಪ ಕಾಲದಲ್ಲಿ ಅದಕ್ಕೆ ಸುಂದರವಾಗಿ ರಾಗ ಸಂಯೋಜಿಸಿ ಹಾಡಿದ್ದಾರೆ ಶ್ರೀಮತಿ ಸುಧಾ ಗಡಿಯಾರ್. ಈ ಹಾಡಿನ ಈ ಉಗಾಭೋಗದ ವೈಶಿಷ್ಟ್ಯ ಮೊದಲನ ಸಾಲಿನ ಮೊದಲನೇ ಅಕ್ಷರದಿಂದ ಹಿಡಿದು ಐದಾರು ಸಾಲಿನವರೆಗೂ ಪುರಂದರ ದಾಸ ಅನ್ನುವಂತಹ ಒಂದು ಚಮತ್ಕಾರಿಕ ಶಬ್ದವನ್ನು ಇಲ್ಲಿ ಬಳಸಲಾಗಿದೆ. ಇದು ಕೇವಲ ನಮ್ಮ ಅಜನಪಿತ ವಿಠ್ಠಲನ ಅನುಗ್ರಹ, ಆಶೀರ್ವಾದ ಹಾಗೂ ದಾಸ ಸಾಹಿತ್ಯ ಸಾರ್ವಭೌಮ ಚಕ್ರವರ್ತಿಗಳಾದ ಶ್ರೀ ಪುರಂದರದಾಸರ ಅನುಗ್ರಹ ಆಶೀರ್ವಾದವೂ ಕೂಡ. ಕೇಳಿ.
ಆ ಪೂರ್ವದಿ ನಾರದ ಮುನಿ ಎನಿಸಿದಿರಿ, ರಂಗನ ಭಜನೆ ನಿರುತ ಮಾಡಿದಿರಿ. ಪೂರ್ವದಿ ನಾರದ ಮುನಿ ಎನಿಸಿದಿರಿ, ರಂಗನ ಭಜನೆ ನಿರುತ ಮಾಡಿದಿರಿ. ದಮನಿ ದಮನಿಲಿ ಹರಿನಾಮದ ಝೇಂಕಾರ, ಧಮನಿ ಧಮನಿಲಿ ಹರಿನಾಮದ ಝೇಂಕಾರ, ರಮೆಯ ರಸದ ಮಧುರ ಗೀತ ಝೇಂಕಾರ, ದಾನ ಮಾಡಿದಿರಿ ಸಕಲ ಸೌಭಾಗ್ಯವ, ದಾನ ಮಾಡಿದಿರಿ ಸಕಲ ಸೌಭಾಗ್ಯವ. ಸರಸಿ ಜನಯ್ಯನ ಒಲಿಸಿದಿರಿ ಬಿಡದೆ, ಸರಸಿ ಜನಯ್ಯನ ಒಲಿಸಿದಿರಿ ಬಿಡದೆ, ತಿರುಗಾಡಿದಿರಿ ಮೂರು ಲೋಕದಲ್ಲಿ ತಿರುಗಾಡಿದಿರಿ ಮೂರು ಲೋಕಗಳ, ನಾರಾಯಣ ನಾಮವ ಸ್ಮರಣೆ ಮಾಡುತ್ತಾ, ನಾರಾಯಣ ನಾಮವ ಸ್ಮರಣೆ ಮಾಡುತ್ತಾ, ನಾರಾಯಣ ನಾಮವ ಸ್ಮರಣೆ ಮಾಡುತ್ತಾ, ಅಜನಪಿತ ವಿಠಲ, ಅಜನಪಿತ ವಿಠಲನ ಪುರವ ಸೇರಿದಿರಿ. ಪೂರ್ವದಿ ನಾರದ ಮುನಿಯೆನಿಸಿದಿರಿ, ರಂಗನ ಭಜನೆ ನಿರುತ ಮಾಡಿದಿರಿ. ಪೂರ್ವದಿ ನಾರದ ಮುನಿಯೆನಿಸಿದಿರಿ, ರಂಗನ ಭಜನೆ ನಿರುತ ಮಾಡಿದಿರಿ. ದಮನಿ ದಮನಿಲಿ ಹರಿನಾಮದ ಝೇಂಕಾರ, ದಮನಿ ದಮನಿಲಿ ಹರಿನಾಮದ ಝೇಂಕಾರ, ರಮೆಯ ರಸನ ಮಧುರ ಗೀತ ಝೇಂಕಾರ, ರಮೆಯ ರಸನ ಮಧುರ ಗೀತ ಝೇಂಕಾರ, ದಾನ ಮಾಡಿದಿರಿ ಸಕಲ ಸೌಭಾಗ್ಯವ, ಸರಸಿ ಜನಯ್ಯನ ಒಲಿಸಿದಿರಿ ಬಿಡದೆ, ತಿರುಗಾಡಿದಿರಿ ಮೂರು ಲೋಕಗಳ, ತಿರುಗಾಡಿದಿರಿ ಮೂರು ಲೋಕಗಳ, ನಾರಾಯಣ ನಾಮವ ಸ್ಮರಣೆ ಮಾಡುತ್ತಾ, ನಾರಾಯಣ ನಾಮವ ಸ್ಮರಣೆ ಮಾಡುತ್ತಾ, ಅಜನಪಿತ ವಿಠಲ, ಅಜನಪಿತ ವಿಠಲನ ಪುರವ ಸೇರಿದಿರಿ, ಅಜನಪಿತ ವಿಠಲನ ಪುರವ ಸೇರಿದಿರಿ, ಅಜನಪಿತ ವಿಠಲನ ಪುರವ ಸೇರಿದಿರಿ.